ನಂಗೆ ಏನೋ ಮಾತಾಡೋಕೆ ಮನಸ್ಸೆಲ್ಲ ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ.
ಆದರೂ ಕೂಡ ಸರ್, ಈಗ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಐದು ತಿಂಗಳ ಪ್ರೆಗ್ನೆಂಟ್ ಆಕೆ ಬಿಕ್ಕಿ ಬಿಕ್ಕಿ ಅಳೋದು, ನಾನು ಏನು ಮಾಡಲಿ, ಯಾರನ್ನ ಅಪ್ಪ ಅಪ್ಪ ಅಂತ ಮಗು ಯಾರನ್ನ ಕರೀತದೆ, ಈ ಥರ ಎಲ್ಲ ಮಾತುಗಳು. ಇವನ್ ಆ ತಂದೆ ತಾಯಿ ಅಂತ ಆದವರಿಗೆ ಆ ಫೀಲ್ ಇರುತ್ತೆ ಅವ್ರಿಗೆ.
ನನಗೆ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆದ ತಕ್ಷಣ ಬರುವಂಥ ದುಡ್ಡಲ್ಲಿ ನನ್ನ ಕಡೆಯಿಂದ ಏನು ಬೇಕೋ ಆ ಕುಟುಂಬಕ್ಕೆ ನಾನು ಕೊಡ್ಬೋದು. ನೆಕ್ಸ್ಟ್ ಅಟೆಂಡ್ ಮಾಡೋ ಕುಟುಂಬಕ್ಕೆ ಏನು ಬೇಕೋ ಮಾಡ್ಬೋದು. ಅದು ಬಿಟ್ಟರೆ ಇನ್ನೇನಿಲ್ಲ ಅಷ್ಟೇ.
ಓಕೆ, ಅವ್ರ ಅಭಿಮಾನಿಗಳು ನಿಮ್ಗೆ ಯಾವ ಥರ ತೊಂದರೆ ಕೊಟ್ಟರು ಸರ್?
ನಿಮಗಿದೆಲ್ಲ ಇನ್ನೇನು ಅಂಧ ಅಭಿಮಾನಿಗಳು ಸುಮ್ಮನೆ ಮೆಸೇಜ್ ಏನೇನೋ ಆಗ್ತದೆ. ಪೊಲೀಸವ್ರು ಕರೆದ್ರು, ಅದಕ್ಕೆ ನಾನು ಒಂದು ಮಾತಂದೆ, ದಯವಿಟ್ಟು ನೀವು ತೋರಿಸಿದ್ಮೇಲೆ ನಂಗೆ ಏನೋ ಮಾತಾಡೋಕ್ಕೆ ಮನ್ಸು ಬರ್ತಲ್ಲ, ಒಂದು ಕೆಲಸ ಮಾಡಿ.
ಹ್ಮ್
ಅವ್ರಿಗೆ ಅಷ್ಟೇ ಹೇಳಿದ್ದು, ಸರ್ ನೀವು ಎನ್ಕ್ವೈರಿ ಮಾಡಿ, ತಪ್ಪು ಯಾರದ್ದೇ ಅವ್ರಿಗೆ ಶಿಕ್ಷೆ ಕೊಡಲಿ, ದಯವಿಟ್ಟು ಯಾರನ್ನೂ ಅರೆಸ್ಟ್ ಮಾಡಬೇಡಿ ಅಂತ ಕೇಳಿದ್ದೀನಿ.
ಹ್ಮ್ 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 ಹ್ಮ್
ಇಲ್ಲ pratham ಇವ್ರದ್ದು ಎಕ್ಸ್ಟ್ರೀಮ್ ಆಗಿದೆ ಅಂದರು. ನೋಡಿ ಸರ್ ಕಾನೂನಾತ್ಮಕ ಆಗ ಪೊಲೀಸ್ ಒಂದು ಮಾತು ಹೇಳಿದ್ರು, pratham ನಾವು ಎಷ್ಟೇ ಕೇಸ್ ಹಿಡಿಬೋದು, ನಮ್ಮ ಹೆಸರನ್ನ ಯಾರೂ ಹಚ್ಚೆ ಹಾಕ್ಸ್ಕೊಳ್ಳಲ್ಲ, ನಿಮ್ಮಂಥ ಕಲಾವಿದರ ಹೆಸರು ಹಚ್ಚೆ ಹಾಕ್ಸ್ಕೊತಾರೆ, ನೀವು ಹೆಂಗಿರಬೇಕು ಅನ್ನೋದು ಗೊತ್ತಲ್ವ pratham, ಕಲಾವಿದರು ಹಾಗೆ ಇರಬೇಕು, ಯಾವತ್ತೂ ಇಂಥ ನ್ಯೂಸ್ಗಳಲ್ಲಿ ಕಾಣಿಸ್ಕೋಬಾರ್ದು ಅಂದರು.
ಹ್ಮ್ ಹ್ಮ್
ಹೌದು ಸರ್ ನಿಮ್ಮ ಮಾತು ನಿಜ ಅಂತ ಅನಿಸ್ತು. ಆ ಮಾತು ಹೇಳಿದ ನನ್ನ ಮನಸ್ಸಲ್ಲಿ ಕಾಡ್ತಾ ಇದೆ.
ಹ್ಮ್
ದಯವಿಟ್ಟು ನಾನು ಯಾರು ವಿರೋಧಿ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ದರ್ಶನ್ ಸರ್ ಬಂದರೆ ಅಂತ, ಅವ್ರು ಬಂದರೆ ನಿಮಗಿಂತ ಜಾಸ್ತಿ ಖುಷಿ ಪಡೋದು ನಾನು ಕಂಡ್ರಲ್ಲಿ, ಅವ್ರು ಹೊರಗಡೆ ಬಂದರೆ, ಯಾಕೆ ಅಂದರೆ ನನ್ನ ಚಿತ್ರರಂಗ ಕಂಟಿದ ಕಳಂಕ ಹೊರಗಡೆ ಬಂತು ಅಂತ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನ್ಯೂಸೆನ್ಸ್ ಮಾಡಬೇಡಿ. ಯಾರು ಕ್ರೂರತ್ವ ಮಾಡಿದ್ದಾರೆ ಅವ್ರಿಗೆ ಘನಘೋರ ನರಕ ಪ್ರಾಪ್ತಿಯಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ.
ಓಕೆ, ಅವರ ದರ್ಶನ್ ಅವರಲ್ಲಿ ಒಳ್ಳೆ ಗುಣ ಕೂಡ ಇದೆ, ಬಟ್ ಇವೆಲ್ಲ ನೋಡಿದಾಗ ನಿಜಕ್ಕೂ ಅವ್ರಿಗೆ ಒಳ್ಳೆ ಗುಣ ಇತ್ತ ಅಂತ ಅನ್ಸುತ್ತೆ.
ಅದು ಬಿಡಿರಿ, ಅದೆಲ್ಲ ಬಿಡ್ರಿ, ಇದೆಲ್ಲ ತೋರಿಸ್ಬಿಡಿ ಬಿಡ್ರಿ. ಅವು ದೇವ್ರೇ, ನಂಗೆ ದೇವ್ರನ್ನೇ ಊಟ ಮಾಡೋಕೆ ಮನ್ಸಾಯ್ತಲ್ಲ, ಬೆಳಗ್ಗೆ ಟಿಫನೇ ಮಾಡಿಲ್ಲ ನಾನು, ಸುಸ್ತಾಗ್ಬಿಟ್ಟಿದ್ದೀನಿ, ಏನೋ ತಿನ್ನೋಣ ಅನ್ಕೊಂಡು ಅದನ್ನೂ ನೀವು ಕಿತ್ಕೊಬಿಟ್ರಿ, ನಾನು ಅನ್ನ ಕಿತ್ಕೊಬಿಟ್ರಿ ನೀವು, ಥೂ ಅದೆಲ್ಲ ತೋರಿಸ್ಬೇಡಿ ನಡ್ರಪ್ಪ, ದೇವ್ರನ್ನ ಬಿಟ್ಬಿಡಿ. ನಮ್ಮ ಸಿನಿಮಾ ನ್ಯಾಯ ನ್ಯಾಯ ಕಾನೂನು ನ್ಯಾಯ ಅದು ವ್ಯವಸ್ಥೆ ಸಿಗಲೇಬೇಕು.
ಎಸ್, ಫೈನಲಿ ಫೈನಲಿ ನ್ಯಾಯ.
ಇಂಥ ದರಿದ್ರ ವ್ಯವಸ್ಥೆಯನ್ನು ನನ್ನ ಕಣ್ಣಾರೆ ನೋಡ್ಬಿಟ್ನಲ್ಲಪ್ಪ ಅದನ್ನು ಫೋಟೋ ಮೂಲಕ ಅಂತ ಗಾಬರಿ ಆಗೋಯ್ತು. ಇನ್ನು
ಸರ್, ನಾವು ಹೇಗೆ ಕೆಲಸ ಮಾಡ್ತಿರ್ಬೋದು ಈಗ ಹೇಳ್ತಾರೆ ಸರ್, ಅಭಿಮಾನಿಗಳು ನಮಗೆಲ್ಲ ಧಮಕಿ ಹಾಕ್ತಾರೆ, ಮೆಸೇಜ್ ಹಾಕ್ತಾರೆ, ಏನೇನೋ ಮಾಡ್ತಾರೆ, ಇವೆಲ್ಲ ನೋಡ್ಕೊಂಡು ನಾವು ಕೆಲಸ ಮಾಡ್ತಾ ಇರ್ತೀವಿ.
ಒಂದು ಕೇಳಿಸ್ಕೊಳ್ಳಿ, ಅವ್ರಿಗೆಲ್ಲ ಒಂದು ಮಾತು ಹೇಳ್ತೀನಿ, ಎಲ್ಲ ಕೇಳಿಸ್ಕೊಂಡ್ರಲ್ಲಿ ಕೇಳಿಸ್ಕೊಂಡ್ರು. ಒಬ್ಬ ಪೊಲೀಸು ಸುಮ್ಮ ಸುಮ್ಮನೆ ಒಬ್ಬರನ್ನ ಅರೆಸ್ಟ್ ಮಾಡಿಬಿಡ್ತಾರೆ, ಕಾನೂನಾತ್ಮಕ ಪ್ರೊಸೀಡ್ ಸಾಕ್ಷಿ ಇಲ್ಲದೆ ಸುಮ್ಮ ಸುಮ್ಮನೆ ಮಾಡ್ಬಿಡ್ತಾರೆ. ಒಬ್ಬ ರಿಪೋರ್ಟರ್ ನಾನು ನೋಡಿದೆ ಅವತ್ತು, ಪೇಪರ್ಲೇನೋ ಪಾರ್ಸಲ್ ತೊಗೊಂಬಂದ್ರು, ಮೂವತ್ತು ನಲ್ವತ್ತು ರೂಪಾಯಿ ಒಂದು ರೈಸ್ ಬಾತು ತಿಂತಾ ಇದ್ರು. ಯಾವುದೋ ಬಂತು ಗಾಡಿ, ಹೇ ಟಕ್ಕನ್ ಇಟ್ಬಿಟ್ಟು ಹಂಗೆ ಇಟ್ಕೊಂಡು ಅದನ್ನ ಕವ್ರಿ, ಹೇ ಇದು ಬಂದು ತಿಂತೀನಿ ಅಂತ ಬಂದು ತಿಂತೀನಿ ವೇಸ್ಟ್ ಮಾಡಬೇಡ ಅಂತ ಓಡೋ ಮೈಕ್ ಇಟ್ಕೊಂಡು ಅಲ್ಲಿ ಕಡ್ಬೋದು. ಏನೋ ಕಂಟೆಂಟ್ ನಿಮ್ಗೆ ತಲುಪಿಸ್ಬೇಕು ಅಂತ ಅವ್ರು ಕೆಲಸ ಮಾಡ್ತಾರೆ, ಲಾಯರು ಅವ್ರ ಕೆಲಸ ಮಾಡ್ತಾರೆ, ಜಡ್ಜು ಹಿಯರಿಂಗ್ ಬಂದಾಗ ಅವ್ರವ್ರ ಕೆಲಸ ಮಾಡ್ತಾರೆ. ನೀವು ಜನ ಏನು ಮಾಡ್ಬೇಕು, ಅಭಿಮಾನಿಗಳು ಸಿನಿಮಾ ನೋಡೋದ್ರ ಮೂಲಕ ಮಾಡಿ ಗಮನಿಸಿ, ಯಾವ್ದು ಸತ್ಯ ಅಸತ್ಯ ಎಲ್ಲ ವಿವೇಚಿಸಿ. ಎಲ್ಲರೂ ಒಬ್ಬ ವ್ಯಕ್ತಿನ ಯಾಕೆ ವಿರೋಧಿಸ್ತಾರೆ? ಯಾರು ವಿರೋಧಿಸಲ್ಲ. ಕಾನೂನು ಕೆಲಸ ಮಾಡಕ್ಕೆ ಬಿಡಿ. ಆಮೇಲೆ ಒಬ್ಬ ರಿಪೋರ್ಟರ್ನ ಬೈ ಬೈದು ಬಿಡೋದು, ಅವ್ರವ್ರು ಡ್ಯೂಟಿ ಮಾಡ್ತಾ ಇದ್ದಾರಪ್ಪ, ಅವ್ರು ಮಾಡಕ್ಕೆ ಬಿಡಿ. ನಿಜ ಹೇಳ್ತಾರೆ, ಟು ಬಿ ಫ್ರಾಂಕ್, ತೂಗುದೀಪ್ ಶ್ರೀನಿವಾಸಿಂದ ನಟಭಯಂಕರ ಸಿನಿಮಾ ಬಂದಿರೋದು, ನಾನು ಅವ್ರಿಗೆ ಅಭಿಮಾನಿ. ನಾನು ತೂಗುದೀಪ್ ಶ್ರೀನಿವಾಸ್ ಸರ್ ಬಹಳ ದೊಡ್ಡ ಅಭಿಮಾನಿ. ಸೊ ಒಂದು ಮಾತು ಹೇಳ್ತೀನಿ, ದರ್ಶನ್ ಸರ್ ಹೊರಗಡೆ ಬಂದರೆ ಖುಷಿ ಪಡೋ ಮೊದಲಿಗ ನಾನು ನಿಮಗಿಂತ, ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ನಾನು ಚಿತ್ರರಂಗ ಕಂಟಿದ ಕಳಂಕ ನಿರ್ಮೂಲನೆ ಮಾಡಿ ಬಂದಿದ್ದೀರಾ ಅಂತ ಖುಷಿ ಪಡ್ತೀನಿ. ಆರೋಪಗಳು ಬರುತ್ತೆ. ಸೊ ನೀವು ರಿಪೋರ್ಟರ್ಗಳನ್ನ ಕೆಲಸ ಮಾಡೋರು, ಇವರೆಲ್ಲ ನಮ್ಮ ಸ್ನೇಹಿತರು, ಕುಟುಂಬ. ದಯವಿಟ್ಟು ನಾವೆಲ್ಲೋ ಹೋದ ಕಡೆ ಒಂದು ಮೈಕ್ ಹಿಡಿತಾರಪ್ಪ, ಅವ್ರನ್ನ ತೇಜೋದೆ ಮಾಡಬೇಡಿ. ಅಲ್ಲಿರೋ ಹೆಣ್ಮಕ್ಳು ಬಹಳಷ್ಟು ಜನ ಕೆಲಸ ಮಾಡ್ತಾರೆ, ಗಂಡಸು ರಾತ್ರಿ ಹಗಲು ಎಂದು ಮಳೇಲಿ ನಿಂತಿರ್ತಾರೆ. ದಯವಿಟ್ಟು ಹಿಂಗೆಲ್ಲ ಮಾಡಬೇಡಿ please.
Yes sir, thank you so much Pratham ಅವರು.
ನನಗೂ ಮೊನ್ನೆ ನನಗೂ ನನ್ನ ವೈಫ್ಗೂ ಜಗಳ ಆಗೋಯ್ತು ಇದೇ ವಿಚಾರಕ್ಕೆ.
ಯಾಕೆ ಹೇಳಿ?
ಅಯ್ಯೋ ಅದು ಏನು ಮಾಡ್ಬಿಟ್ಟವ್ರೆ ಅಂದರೆ, ಮುನ್ನೂರು ರೂಪಾಯಿಗೆ ನಾಲ್ಕು ಸೀರೆ ತಗೊಬಿಟ್ಟವ್ರು ಅವರಪ್ಪ, ಅದನ್ನು ನೆಲದ ಮೇಲೆ ಇಟ್ಬಿಟ್ಟು ಹೊಟ್ಟೋಗಿದ್ರು.
ಹ್ಞೂ
ಮೊನ್ನೆ ಮಳೆ ಬತ್ತು ಗೊತ್ತಾ, ಹೆವಿ ಮಳೆ ಬತ್ತೈತೆ, ನಾವು ಜಗಳ ಆಡೋರಂತ ನಾವು ಆಡ್ತೀವಿ ಜಗಳ, ಹೆಂಗೆ ಅಂದರೆ ಅದು ಇಟ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಹೆವಿ ಮಳೆ ಬಂತು, ಮುನ್ನೂರು ರೂಪಾಯಿ ನಾಲ್ಕು ಸೀರೆ, ಅದು ಬಣ್ಣ ಹೋಯ್ತದೋ ಇಲ್ವೋ?
ಹೋಯ್ತದೆ.
ಹ್ಞೂ ಹೋಯ್ತದೆ, ಅದು ಹಂಗೆ ಇಟ್ಬಿಟ್ಟು ಹೊಟ್ಟೋಗ್ಬಿಟ್ರೆ. ಇವರು ದೇವಸ್ಥಾನಕ್ಕೆ ಹೋಗಿದ್ದು ಬಂದವ್ರೆ, ಬಂದಾಗ ಬಣ್ಣ ಎಲ್ಲ ನೀರೆಲ್ಲ ಬಂದ್ಬಿಟ್ಟಿತ್ತು, ಬಣ್ಣ ಹೊಂಟೋಗಿತ್ತು, ಕಲರೇ ಚೇಂಜ್ ಆಗ್ಬಿಟ್ಟಿತ್ತು. ಯಾವುದಿದು ಅಂದರು, ನಂದೇ ಶಾಲ್ ಇರ್ಬೇಕು ಯಾವುದೋ ನೋಡಿ ಅಂದೆ. ಇಲ್ಲ ಅದು ಸೀರೆ ನಂದು ಅಂದರು. ಸೀರೆ ಬಣ್ಣ ಹೋಗುತ್ತೆ ನಿಮ್ಮ ಅಪ್ಪ ತಗೊಟ್ಟಿರ್ದೆ ಅದು ಅಂತ ನಾನು ಸುಮ್ಮನಾದೆ. ಹದಿಮೂರು ಸಾವಿರ ರೂಪಾಯಿ ಕೊಡಿ ಅಂದರು. ಯಾಕೆ ಹದಿಮೂರು ಸಾವಿರ ರೂಪಾಯಿ ಕೊಡಬೇಕು ಅಂದ್ರೆ, ಏಯ್ ಹದಿಮೂರು ಸಾವಿರ ರೂಪಾಯಿ ನಿಮ್ಮ ಮನೆಗೆ ಬಂದಿದ್ದಕ್ಕೆ ನಂಗೆ ಹಿಂಗೆ ಆಯಿತು ಅಂತ ಹೇಳಿದ್ರು.
ಹ್ಮ್.
ಅದಕ್ಕೆ ಹಾಂ ಹದಿಮೂರು ಸಾವಿರ ರೂಪಾಯಿ, ಮುನ್ನೂರು ರೂಪಾಯಿ ನಾಲ್ಕು ಸೀರೆ ಅದು, ಅದಕ್ಕೆ ಹದಿಮೂರು ಸಾವಿರ ರೂಪಾಯಿ.
ಯಾರು ಯಾರು ಹೊರಡಿಟ್ಟಿರೋದು ಸರ್?
ನನ್ನ ವೈಫ್ ಅವರು ಅವರು ಕೆಳಗಿಟ್ಬಿಟ್ಟಿದ್ರು ಗೊತ್ತಿಲ್ಲ, ಮಳೆ ಇವೇ ಬಂದ್ಬಿಡ್ತಲ್ಲ ಬಣ್ಣ ಹೊಟ್ಟೋಗದೆ, ನೀವು ಹದಿಮೂರು ಸಾವಿರ ರೂಪಾಯಿ ಕೊಡು ಅಂತ ಇಟ್ಕೊಬಿಟ್ರು.
ಅವರೇ ಇಟ್ಟು ಅವರೇ.
ನಾನು ನಾನು ಅದು ಹದಿಮೂರು ಸಾವಿರ ರೂಪಾಯಿ ಯಾಕೆ ಕೊಡಬೇಕಪ್ಪ ನಿಮಗೆ ಜಗಳ. ಆಮೇಲೆ ಮಾತಿಗೆ ಮಾತು ಬಂತು, ಹದಿಮೂರು ಸಾವಿರ ರೂಪಾಯಿ ಕೊಡಲ್ಲ, ನಾನು ಅಡುಗೆ ಮಾಡಲ್ಲ ಅಂತ ಕೂತ್ಕೊಂಡ್ರು. ಮಾಡಿಬಿಡಿ, ನಾನು ಕೂತ್ಕೊಂಡೆ. ಅದೇನಾಯಿತು, ನಂದೇ ಹೋಗ್ಬಿಟ್ಟು ನಿಮ್ಮ ತವ್ರ ಮನೆಗೆ ಹೋದರೆ ಪ್ರತಿ ವರ್ಷ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಕೊಡ್ತಾರೆ, ಏಳು ತಿಂಗಳು ಅಲ್ಲೇ ಇದ್ದರೆ ಹದಿನಾಲ್ಕು ಸಾವಿರ ರೂಪಾಯಿ ಬರ್ತದೆ, ಈಸ್ಕೊಂಡು ಆ ವಾಪಸ್ ಬಂದ್ಬಿಡಪ್ಪ ಅಂತ ಹೇಳಿದೆ. ನಾನು ನೋಡಿ ನೋಡೋಷ್ಟು ನೋಡಿದೆ ನಾನು. ಆಮೇಲೆ ಅದು ಹಂಗಲ್ಲ ಹಿಂಗೆ ಬಟ್ಟೆ ನಂಗೆ ಹೊಸ ತಗೊಳೋ ತನಕ ನಾನು ಅದು ಮಾಡಲ್ಲ ಅಂತ ಕೂತ್ಕೊಂಡ್ರು. ಆಮೇಲೆ ನಾನಂದೆ ಹೌದಾ ಆಯಿತು ತಾಳಪ್ಪ ಮಾಡ್ತೀನಿ ಅಂತೇಳಿ ಸ್ವಿಗ್ಗಿಲಿ ಆರ್ಡ್ರ್ ಮಾಡಿದೆ. ಏನೋ ಫುಡ್ ಆರ್ಡ್ರ್ ಮಾಡಿದೆ, ಎರಡು ಊಟ ತಂದು ಕೊಟ್ಟ. ಹೆವಿ ಮಳೆಲಿ ಇಪ್ಪತ್ತು ನಿಮಿಷ ಅಂತಿತ್ತು, ಒಂದು ಮುಕ್ಕಾಲು ಗಂಟೆ ಆಯಿತು, ಹೆವಿ ಮಳೆ ಇತ್ತಲ್ಲ. ಬಂದ ಬಂದಾಗ ನಾವು ಹುಡುಗನ್ಗಂದೆ, ಅಪ್ಪ ಈಗ ನನ್ನ ಕೋಪ ಒಂದೂವರೆ ಗಂಟೆ ಕಾಯಿಸ್ತಾ ಅಂತ ಅವ್ನು ಹೊಡೆದ್ಬಿಡ್ಬೋದು, ಜಗಳ ಮಾಡ್ಬಿಡ್ಬೋದು, ಅವ್ನು ಪಾಪ ಕಾರ್ಮಿಕರಿ. ನಾನೇನು ಮಾಡಿದೆ ಗೊತ್ತಾ, ಕೊಕೇನ್ ಸಿನಿಮಾ ಫೋಟೋ ಶೂಟ್ಗೆ ಅಂತ ತರಿಸಿದ್ವಿ ಜಾಕೆಟ್ ಒಂದು ವಸ್ತು, ಈಗ ತಗೊಬಂದಲ್ಲ ಚೆನ್ನಾಗೈತೆ, ಮಳೇಲಿ ನೆನ್ಕೊ ಹೋಯ್ತಾ ಇದೆ ತಗೊಂತ ಅವ್ನಿಗೆ ಹಾಕ್ಕೊಟ್ಟು ಕಳಿಸ್ದೆ. ನಾನು ಕೋಪ ಬಂದು ನಾನು ಜನಗಳ ಹಲ್ಲೆ ಮಾಡೋದು, ಒಬ್ಬ ಕಾರ್ಮಿಕ ಸರ್ವರ್ ಮೇಲೆ ಹಲ್ಲೆ ಮಾಡ್ಬಿಡೋದು, ಏನು ಕೊಡ್ತೀವಿ ಮೆಸೇಜು? ಅದಕ್ಕೆ ಅಂದೆ, ಈಗ ವಾಪಸ್ ಊರಿಗೆ ಹೋಗ್ಬಿಟ್ಟು ಏಳು ತಿಂಗಳು ಅಲ್ಲೇ ಇತ್ಕೊಂಡು ಹದಿನಾಲ್ಕು ಸಾವಿರ ಬರ್ತದೆ, ಸಿದ್ದರಾಮಣ್ಣ ಕೊಡ್ತಾರೆ, ಈಸ್ಕೊಂಡು ವಾಪಸ್ ಬಪ್ಪ ಅಂತ ಕಳಿಸ್ತೆ. ನಾವು ಅದ್ರ ಬದಲು ನಾವು ಹೊಡೆದು ಬಿಡ್ಬೋದು. ಹ್ಞೂ ಮುನ್ನೂರು ರೂಪಾಯಿ ನಾಲ್ಕು ಸೀರೆ ತಗೊಬಂದ್ಬಿಟ್ಟು ಹದಿಮೂರು ಸಾವಿರ ರೂಪಾಯಿ ಕೊಡೋದು ಹೆಂಗೆ ಕೊಟ್ಬಿಡ್ತೀನಿ ನಾನು? ಹದಿಮೂರು ಸಾವಿರ ರೂಪಾಯಿ ಕೊಡೋಕೆ ಹೆಂಗಸ್ರು ಕೊಡಬಾರ್ದು. ಸಿದ್ದರಾಮಣ್ಣ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅದ್ರ ಮೇಲೂ ಹದಿಮೂರು ಸಾವಿರ ರೂಪಾಯಿ ಕೊಡು ಅಂತ ಕೇಳಿದ್ರು. ಆಮೇಲೆ ಬೇಡ ಮನೆಗೆ ನಡಿ ಅಂತ ಕಳಿಸ್ಬಿಟ್ಟೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.